ಶ್ರೀ Prakash Hegde sir ಅವರಿಗೆ.
ತಂದೆ ಹೆಸರು ಮೋತಿಲಾಲ್ ನೆಹರು. ನೆಹರು ಅವರ ಇನ್ನೊಂದು ಹೆಸರು ಜವಾಹರ್ಲಾಲ್.
ಎಲ್ಲ ಕಾರ್ಯಗಳಲ್ಲೂ ತಮ್ಮ ಸಹಾಯ ಸಹಕಾರ ಮತ್ತು ಆಶೀರ್ವಾದವನ್ನು ನೀಡ್ತಾ ಬಂದಿದ್ದಾರೆ. ಅವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ಚಪ್ಪಾಳೆಯೊಂದಿಗೆ ಗೌರವ ಸಮರ್ಪಣೆ. ನಿರಂತರ ದಾನಿಗಳಾದ ಇವರಿಗೆ ಸಂಸ್ಥೆಯ ಪರವಾಗಿ ಇದು ಕಿರು ಸನ್ಮಾನ. ಸಮಾಜದಲ್ಲಿ ಪೂಜ್ಯ ಶ್ರೀಗಳು ಸನ್ಮಾನ ನೆರವೇರಿಸ್ತಾ ಇದ್ದಾರೆ. ಸಂಸ್ಥೆಯೊಂದಿಗೆ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆಗಮಿಸಿದ ಗಣ್ಯ
20 for the first position. Also the state level 20 and
ಚಿನ್ನದ ಪದಕಗಳನ್ನ ವಿಜೇತರಾಗಿ ಕರ್ನಾಟಕ ವಿವಿಧ ಜೂನಿಯರ್.
ಶಿವನ ಶಕ್ತಿ ಇದೆ ಅವರಲ್ಲಿ. ಅದ್ಭುತವಾಗಿ ಸಂಘಟನೆ ಮಾಡ್ತಾ, ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ, ನಮ್ಮ ಬೇವಿನಕೊಪ್ಪದ ಪ್ರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ, ಆದ್ದರಿಂದ ನಾನು ಬರಬೇಕಾಯಿತು. ನಾನು ಕಣ್ಣು ತುಂಬಿ ಬರಲು ಬಂದಿದ್ದೇನೆ ಹೊರತು ಇಲ್ಲಿ ಗುರುವಾಗಿ ಬಂದಿಲ್ಲ. ಇವರು ನಮ್ಮ ದೇಶಕ್ಕೆ ಸ್ಫೂರ್ತಿ. ಬಹಳಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಉಳಿದ ಶಾಲೆಗಳಲ್ಲಿ ಮಾಡೋದಕ್ಕಿಂತ. ಆದರೆ ಇವರಲ್ಲಿ ಶಬೀರ್ ಅಂತ ಉತ್ತಮ ಗಾಯಕ. ಇವರು ನಾನು ಬರೆದ 80 ಹಾಡುಗಳನ್ನು ಕಾರ್ಯಕ್ರಮಗಳಲ್ಲಿ ಹಾಡ್ತಾರೆ ನಿತ್ಯಾನಂದರ ಬಗ್ಗೆ. ನಿತ್ಯಾನಂದರ ತತ್ವವನ್ನು ಯಾಕೆ ಬೋಧಿಸಿದೆ ಅಂದರೆ, ನಾವು ನಿತ್ಯ ಆನಂದದಲ್ಲಿರಬೇಕು. ಆನಂದದಲ್ಲಿ ಹುಟ್ಟಿ, ಆನಂದದಲ್ಲಿ ಬೆಳೆದು, ಆನಂದವನ್ನು ಸೇರಬೇಕು. ನಾವು ಆನಂದ ಆಗಬೇಕಾದ್ರೆ ಏನು ಮಾಡಬೇಕಂದ್ರೆ ಸೇವೆ. ಜಗತ್ತಿನಲ್ಲಿ ಸೇವೆಗಿಂತ ದೊಡ್ಡ ಕೆಲಸ ಇಲ್ಲ. ಮಹಾತ್ಮ ಗಾಂಧಿ ಸೇವೆಯನ್ನು ಕಲಿಸಿದರು. ಎಲ್ಲ ಆಶ್ರಮಗಳಲ್ಲಿ ಸೇವೆ ಮಾಡ್ತಾ ಮಾಡ್ತಾ ನಮ್ಮ ಅಹಂ ಹೋಗ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಷಡ್ರಿಪುಗಳನ್ನು ಗೆಲ್ಲಬೇಕಾದ್ರೆ ನಾವು ಸೇವೆ ಮಾಡಬೇಕು. ಸೇವೆಯಿಂದ ನಮ್ಮ ಅಹಂ ಹೋಗ್ತದೆ. ನಾವು ಎಲ್ಲರೂ ಹೆಚ್ಚಿನ ಜಗತ್ತಿನಲ್ಲಿ ಪ್ರಖ್ಯಾತ ಪಡೆದವರೆಲ್ಲ ಸೇವೆ ಮಾಡಿದರು.
ಎಲ್ಲರಿಗೂ ಮೊಟ್ಟ ಮೊದಲಿಗೆ ನಮಸ್ಕಾರ. ಸಮೃದ್ಧ ಅಂಗವಿಕಲರ ಸಂಸ್ಥೆ ಬೆಳಗಾವಿ ವತಿಯಿಂದ ನಾವು ಇವತ್ತೇನು ಪಂಡಿತ್ ಜವಾಹರ್ಲಾಲ್ ನೆಹರು ಜಯಂತಿ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಸಾಧನೆಗೈದ ಮಕ್ಕಳಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ವಿಶೇಷವಾಗಿ ಮಕ್ಕಳು, ನೆಹರು ಅವರು ಹೇಳಿದಂತೆ ಇಂದಿನ ಪ್ರಜೆಗಳೇ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳಂತ ಹೇಳಿದ್ದಾರೆ. ಅವರಂತೆ ನಾವು ಕೂಡ ಇಂದಿನ ಮಕ್ಕಳು ಏನು ಒಂದು ಅಚೀವ್ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನಾವು ಪ್ರೋತ್ಸಾಹ ಕೊಡೋದ್ರ ಮೂಲಕ ಮುಂದಿನ ಒಂದು ಭಾರತವನ್ನು ಕಟ್ಟುವಲ್ಲಿ, ಅಭಿವೃದ್ಧಿಗೊಳಿಸುವಲ್ಲಿ ನಾವೊಂದು ನಮ್ಮದು ಒಂದು ಸಣ್ಣ ಒಂದು ಕೊಡುಗೆ ಇರಲಿ ಅಂತ ಈ ಕಾರ್ಯಕ್ರಮ ಮಾಡ್ತೀವಿ.
ಓಕೆ.
ಯಾಕಂದರೆ ಅಂಗವಿಕಲರು ಸಾಮಾನ್ಯರಲ್ಲ, ಆಮೇಲೆ ಯಾರೂ ಮನೇಲಿ ಕುಂತ್ಕೋಬಾರ್ದು. ಸೊ ಸಮಾಜದ ಒಂದು ಮುಖ್ಯವಾಹಿನಿಗೆ ಬರಬೇಕು, ಅವರು ಎಲ್ಲರಂತೆ ಬದುಕಬೇಕು, ತಾವು ದುಡಿದು ಇನ್ನೊಬ್ಬರಿಗೆ ತಮ್ಮಿಂದ ಆದಷ್ಟು ಸಹಾಯ ಮಾಡಬೇಕಂತ ಈ ಒಂದು ಸಂಸ್ಥೆಯನ್ನು ಕಟ್ಕೊಂಡು, ಸೊ ಒಂದು 8 ಜನಕ್ಕೆ ನಾವು ಉದ್ಯೋಗ ಕೊಟ್ಟಿದ್ದೀವಿ ಈಗಾಗಲೇ. ಇನ್ನೂ ಹೆಚ್ಚಿನ ಒಂದು ಅಂಗವಿಕಲರಿಗೆ ಉದ್ಯೋಗ ಕೊಡೋದ್ರ ಮೂಲಕ ಸಮಾಜದ ಒಂದು ಏನದ ಅಂಗವಿಕಲರು ಕೊರತೆಯನ್ನು ನೀಗಿಸ್ತಾ ಇದ್ದಾರಲ್ಲ, ಸೊ ಕೊರತೆಯನ್ನು ಬಿಟ್ಟು ಸಮಾಜಕ್ಕೆ ನಾವು ಕೂಡ ಏನಾದರೂ ಕೊಡುಗೆ ನೀಡುವಂತಲ್ಲಿ ಭಾಗವಹಿಸ್ಬೇಕಂತ ನಾನು ಈ ಮೂಲಕ ಸಂಸ್ಥೆಯಿಂದ ಹೇಳ್ತಿದ್ದೇನೆ ಸರ್.
ತಮ್ಮ ಪರಿಚಯ ಸರ್?
ನನ್ನ ಹೆಸರು ಶಿವಗೌಡ ಪಾಟೀಲ್ ಅಂತ. ನಂದು MA complete ಆಗಿದೆ.
ಓಕೆ.
ಸೊ ನಂದು ಪ್ರಾಪರ್ ಸಂಕೇಶ್ವರ್.
ಹ್ಞೂ.
ಇವರು ಸಮೃದ್ಧ ಫೌಂಡೇಶನ್ ಅವರು ತುಂಬ ಒಳ್ಳೆ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಿರ್ತಾರೆ.
ಹ್ಞೂ.
ಮತ್ತು ಸ್ಪೋರ್ಟ್ಸಲ್ಲಂತೂ ಇವರು ಯಾವಾಗಲೂ ಮುಂದೆನೆ. ಇವ್ರ ಸಂಸ್ಥೆ ಸ್ಟೂಡೆಂಟ್ಸ್ ಎಲ್ಲ ಎಲ್ಲ ಕಡೆ ಹೋಗ್ಬಿಟ್ಟು ಸ್ಪೋರ್ಟ್ಸಲ್ಲಿ ತುಂಬ ಅಚೀವ್ ಮಾಡಿದ್ದಾರೆ.
ಮಾಡಿ.
ಅದೇ ರೀತಿ ಇವರು ಸಮಾಜಮುಖಿಯಾಗಿ ಇವ್ರ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ.
ಅವ್ರದ್ದೇ ಒಂದೊಂದು ಪ್ರಾಡಕ್ಟ್ ಆಗಿರ್ಬೋದು, ಪ್ರಾಡಕ್ಟ್ ರೆಡಿ ಮಾಡಿಸಿ ಅದನ್ನು ಸೇಲ್ ಮಾಡಿಸಿ ಮಾರ್ಕೆಟಿಂಗ್ ಎಲ್ಲ ಇವ್ರು ಚೆನ್ನಾಗಿ ಮಾಡ್ತಾರೆ.
ಹ್ಞೂ.
ಆಮೇಲೆ ಇವರ ಫೌಂಡೇಶನ್ಗೆ ನಾವು ಒಂದು ನಮ್ಮ ಕೈಯಿಂದ ಆದಷ್ಟು ಸಹಾಯನೂ ಅಲ್ಲ ಸರ್, ಸುಮ್ಮನೆ ಒಂದೇನೋ ನಮ್ಮ ಮನಸ್ಸಿನ ತೃಪ್ತಿಗೋಸ್ಕರ ಮಾಡ್ತೀವಿ ಅಷ್ಟೇ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ. ಇದೇ ರೀತಿ ಇವರು ಬೆಳೀಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.
ಎಷ್ಟೋ ಒಂದು ಅಂಗವಿಕಲರಿಗೆ ಉದ್ಯೋಗನೂ ಕಲ್ಪಿಸಿಕೊಟ್ಟಾರಂತಂದ್ರೆ ಅವರು ಕೊಟ್ಟು
ಎಸ್ ಎಸ್, ಅದಂತೂ ಕರೆಕ್ಟ್ ಸರ್. ತುಂಬ ಒಳ್ಳೆ ಕೆಲಸ ಸರ್ ಅದು.
ಮಾಡ್ತಾರೆ.
ಎಲ್ಲ ಎಲ್ಲ ಕರೆಕ್ಟಾಗಿರೋರು, ಕೈ ಕಣ್ಣು ಕಾಲು ಎಲ್ಲ ಕರೆಕ್ಟಾಗಿರೋರು ಸ್ವಲ್ಪ ಇವಾಗಿನ ಜನ್ರೇಷನ್ ತುಂಬ ಲೇಜಿ ಇದೆ. ಬಟ್ ಅದರಲ್ಲಿ ಇವ್ರು ಮಾಡ್ತಾ ಇರೋ ಕೆಲಸ ಒಂದು ಇನ್ಸ್ಪಿರೇಷನ್. ಇವ್ರು
ಮಕ್ಕಳ ದಿನಾಚರಣೆ ವಿಶೇಷವಾಗಿ ಆಚರಿಸ್ತಾರೆ ಅಂತಾರೆ.
ಎಸ್, ಮಕ್ಕಳ ದಿನಾಚರಣೆ ವಿಶೇಷ ಆಚರಣೆ ಅಂದರೆ ಇದೇ ಥರ ಆಗಬೇಕು.
ಆಗಬೇಕು.
ಸುಮ್ಮನೆ ಯಾವುದೋ ರೀತಿಯಿಂದ ಆಚರಣೆ ಮಾಡೋದಕ್ಕಿಂತ ಇವ್ರು ಮಾಡ್ತಾ ಇದ್ದಾರಲ್ಲ, ಇದು ತುಂಬ ಕರೆಕ್ಟಾಗಿದೆ.
ಹಾಂ, ತಮ್ಮ ಪರಿಚಯ?
ಈ ರೀತಿಯಾಗಿ ಪ್ರೋತ್ಸಾಹ ಮಾಡೋದು ಯಾರೇ ಒಂದು ಸ್ಪೋರ್ಟ್ಸಲ್ಲಾಗಿರ್ಬೋದು. ನನ್ನ ಮಗ ಕೂಡ ಒಂದು ಕನ್ನಡ ಇಂಡಸ್ಟ್ರೀಲಿ ಬೆಳೀತಾ ಇದ್ದಾನೆ, ಇಂಟರ್ನ್ಯಾಷನಲ್ ಮಾಡೆಲ್ ಕೂಡ.
ಹಾಂ,
ಅವ್ನು ಪ್ರತಿಯೊಂದು ಇವೆಂಟಲ್ಲಿ ಇವರು ಕರೆಸಿ ಅವ್ನಿಗೆ ಸನ್ಮಾನ ಮಾಡ್ತಾರೆ, ಮತ್ತು ಅವನ ಬಗ್ಗೆ ಎಲ್ಲ ಕಡೆ ಹೇಳ್ತಾರೆ, ಒಂದು ಬೆಳಗಾವಿ ಹುಡುಗ ಈ ಥರ ಬೆಳೀತಾ ಇದ್ದಾನೆ ಅಂತ ಹೇಳಿ. ಅದು ತುಂಬ ಖುಷಿ ಆಗುತ್ತೆ.
ತಮ್ಮ ಪರಿಚಯ ಮೇಡಮ್?
ನಾನು ರೂಪಾಲಿ ಹೊಸಕೋಟೆ ಅಂತ, ನಾವು ಬೆಳಗಾವಿ.
ಸಮೃದ್ಧ ಫೌಂಡೇಶನ್ನ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ.
ಇನ್ನೊಂದೇನೆಂದರೆ, ಕಣ್ಣಿದ್ದವರು ಎಷ್ಟೊಂದು ಕೆಲಸಗಳನ್ನ ಮಾಡ್ತಾ ಇಲ್ಲ. ಇವ್ರು ಕಣ್ಣು ಕಾಣದೇ ಇದ್ರೂ ಕೂಡ ಎಷ್ಟೊಂದು ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಾ ಇದ್ದಾರೆ. ಸೊ ಈವನ್ ಎಲ್ಲ ಪ್ರತಿಯೊಂದು ಕಡೆ ಸಂಗೀತ ಪ್ರೋಗ್ರಾಮ್ ಆಗಿರ್ಬೋದು, ಇವನ್ ಉದ್ಯೋಗಾವಕಾಶ ಒದಗಲಿ ಅಂತೇಳಿ ಸ್ವಂತ ಆನ್ಲೈನ್ ಸೆಂಟರ್ ಹಾಕಿದ್ದಾರೆ, ಅಪ್ಲಿಕೇಶನ್ ಎಲ್ಲ ತೊಗೊತಾ ಇದ್ದಾರೆ. ಸೊ ಸ್ವಂತ ಯಾರ ಮೇಲೆ ಅವಲಂಬನೆ ಇರಬಾರ್ದು ಅಂತೇಳಿ ಸ್ವಂತ ಪ್ರಾಡಕ್ಟ್ಗಳು, ಫಿನೈಲ್ ಆಗಿರ್ಬೋದು, ಊದಿನ ಕಡ್ಡಿ, ಈ ಥರ ಸಾಕಷ್ಟು ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಾ ಬೇರೆ ಒಂದು ಉದ್ಯೋಗ ಅವಕಾಶ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಇಂಥ ಒಂದು ಫೌಂಡೇಶನ್ಗಳನ್ನು ಸಾಕಷ್ಟು ಮುಂದೆ ಬರಬೇಕು. ಆದಷ್ಟು ಎಲ್ಲರೂ ಇಂಥ ಫೌಂಡೇಶನ್ಗಳನ್ನು ಗುರುತಿಸ್ಬಿಟ್ಟು ಬಂದು ಆದಷ್ಟು ಅವರಿಂದ ಎಷ್ಟಾದರೂ ಸಹಾಯ ಮಾಡಿ. ಯಾಕಂದರೆ ನೀವು ಮಾಡೋದ್ರಿಂದ ಅವ್ರು ಇನ್ನೂ ಎಷ್ಟೋ ಒಂದು ಸಮಾಜಮುಖಿ ಕೆಲಸಗಳು ಮಾಡೋಕ್ಕೆ ಅವ್ರಿಗೊಂದು ಧೈರ್ಯ ತುಂಬಿದಾಗುತ್ತೆ ಅಂತ ನಮ್ಮ ಮಾತು.
ತಮ್ಮ ಪರಿಚಯ ಸರ್?
ನನ್ನ ಹೆಸರು ಆಕಾಶ್ ಚಂದ್ರಶೇಖರ್ ಅಂತೇಳಿ. ನಾನು ಕೂಡ ಆಸರೆ ಫೌಂಡೇಶನ್ ಅಂತೇಳಿ ಒಂದು ಫೌಂಡೇಶನ್ ನಡೆಸ್ತಾ ಇದ್ದೀನಿ. ಅದು.